ಅರ್ಥದೊಂದಿಗೆ ಅದನ್ನು ನಿಮ್ಮ ಎದುರಿಗೆ ಮಂಡಿಸಬೇಕು ಅನ್ನೋ ಗೊಂದಲ ಇದೆ. ಅದನ್ನು ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಪ್ರಯತ್ನ ನಾನು ಮಾಡ್ತೇನೆ. ಯಾಕೆಂದರೆ ನೆಹರು ಪೀಠದಿಂದಲೇ ಇದು ಆಗಿರೋದ್ರಿಂದ ಅದರ ಮೂಲಕನೇ ನಾವು ಹೇಳಬೇಕಾದ ವಿಷಯವನ್ನು ಹೇಳಬೇಕಾದ ಅನಿವಾರ್ಯತೆ. ನಾನು ಭಾಳ ಪ್ರಾಮಾಣಿಕವಾಗಿ ಒಪ್ಕೊಳ್ತೇನೆ, ನೆಹರು ಬಗ್ಗೆನೂ ಕೂಡ, Jawaharlal Nehru ಬಗ್ಗೆನೂ ಕೂಡ ನಾನು ಭಾಳ ಸೀರಿಯಸ್ ಆಗಿ ಓದಿರಲಿಲ್ಲ. ಇದು ನನ್ನ ಒಬ್ಬನ ಸಮಸ್ಯೆ ಅಲ್ಲ. ಇದು ನೀವು ನನಗನಿಸಿದ್ದು ಪಂಡಿತ್ Jawaharlal Nehru ಬಗ್ಗೆ ಈ ದೇಶದಲ್ಲಿ ಭಾಳ ಒಂದು ವಸ್ತುನಿಷ್ಠವಾದ ಒಂದು ಚರ್ಚೆ ಸಂವಾದಗಳು ನಡೆದೇ ಇಲ್ಲ. ನಮ್ಮ ಭಾಳಷ್ಟು ಪ್ರಗತಿಪರರ ಒಂದು ಚರ್ಚಾಕೂಟದಲ್ಲಿ ನಮಗೆ ಗಾಂಧೀಜಿ ಕಾಣ್ತಾರೆ, ಅಂಬೇಡ್ಕರ್ ಕಾಣ್ತಾರೆ, ಲೋಹಿಯಾ ಕಾಣ್ತಾರೆ, ಉಳಿದ ಸಮಾಜ ಸುಧಾರಕರೆಲ್ಲರೂ ಕಾಣ್ತಾರೆ. ಆದರೆ Jawaharlal Nehru ಅಲ್ಲಿ ಆ ಚರ್ಚೆಯ ಚಾವಡಿಯಲ್ಲಿ ಕಾಣಿಸಿಕೊಂಡದ್ದು ಬಹಳ ಅಪರೂಪ. ನಾನು ಯೋಚನೆ ಮಾಡ್ತಾ ಇದ್ದೆ ಯಾಕೆ ಹೀಗಾಯಿತು ಅಂತ. ನನ್ನ ಪ್ರಕಾರ ಅಂತ ಅವರೆಲ್ಲರ ಸಾಲಿನಲ್ಲಿ ಕೂತ್ಕೊಳ್ಬೇಕಾದ ಅರ್ಹತೆ, ಯೋಗ್ಯತೆ ಮತ್ತು ಸಾಧನೆ ನೆಹರುದವರದ್ದಾಗಿತ್ತು ಎನ್ನುವುದು ನನ್ನ ಬಹಳ ಸ್ಪಷ್ಟವಾದ ಒಂದು ನಂಬಿಕೆ, ಅಭಿಪ್ರಾಯ. ನನ್ನ ತಿಳಿದಾಗಲಿಕ್ಕೆ ಮುಖ್ಯವಾಗಿ ಎರಡು ಕಾರಣ ಇದೆ. ಒಂದು ಕಾರಣ ಏನಂದರೆ, ಸಾಮಾನ್ಯವಾಗಿ ಅಧಿಕಾರವನ್ನು ಯಾರು ಅನುಭವಿಸುತ್ತಾರೋ ಅವರನ್ನು ನಾವು ರೋಲ್ ಮಾಡೆಲ್ ಆಗಿ ತಗೊಳ್ಳೋದಿಲ್ಲ. ನೀವು ಗಾಂಧೀಜಿ ಆಗಲಿ, ಅಂಬೇಡ್ಕರ್ ಆಗಲಿ, ಲೋಹಿಯಾ ಆಗಲಿ, ಅಂಬೇಡ್ಕರ್ ಸ್ವಲ್ಪ ಕಾಲ ಕಾನೂನು ಸಚಿವರಾಗಿದ್ದರೂ ಕೂಡ he was always a rebel. ಅವರ ಅಧಿಕಾರವನ್ನು ಹೆಚ್ಚು ಅನುಭವಿಸೋದಲ್ಲ. ನೆಹರು 18 ವರ್ಷ ಕಾಲ ಈ ದೇಶವನ್ನು ಆಳಿದವರು. ಅದಕ್ಕಾಗಿ ನಮಗೆ ಒಬ್ಬ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿ ಅವರು ಎನ್ನುವ ರೀತಿಯಲ್ಲೇ ನಾವು ಅವರನ್ನು ನೋಡ್ತೇವೆ ವಿನಃ, ಅವರು ಗಾಂಧಿ, ಅಂಬೇಡ್ಕರ್, ಲೋಹಿಯಾ ಆ ಸಾಲಿನಲ್ಲಿ ನಿಲ್ಬಲ್ಲ ಇನ್ನೊಬ್ಬ ಚಿಂತನಶೀಲ ನಾಯಕ, ಒಬ್ಬ ಮುತ್ಸದ್ದಿ ರಾಜಕಾರಣಿ ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ತೇವೆ. ಇದು ಎರಡನೇ ಕಾರಣ ಏನಂದ್ರೆ, ಪಂಡಿತ್ Jawaharlal Nehru ಬಗ್ಗೆ ಮಾತನಾಡಿದಾಗೆಲ್ಲ ನಮಗೆ ಕಾಂಗ್ರೆಸ್ ಪಕ್ಷ ನೆನಪಾಗುತ್ತೆ. ನಾವು ಕಾಂಗ್ರೆಸ್ ಪಕ್ಷದ ಜೊತೆಗೇನೆ ನೆಹರುವನ್ನು ನೋಡಲಿಕ್ಕೆ ಹೋಗ್ತೇವೆ. ನೀವು ಕಾಂಗ್ರೆಸ್ ಪಕ್ಷವನ್ನು ನೆನಪಿಸಿಕೊಂಡಾಗ ನಮಗೆ ಇಂದಿರಾ ಗಾಂಧಿ ನೆನಪಾಗ್ತಾರೆ, ತುರ್ತು ಪರಿಸ್ಥಿತಿ ನೆನಪಾಗುತ್ತೆ, ಬ್ಲೂ ಸ್ಟಾರ್ ಆಪರೇಷನ್ ನೆನಪಾಗುತ್ತೆ, ಸಂಜಯ್ ಗಾಂಧಿಯವರ ಆ ಕಾಲದ ಗುಂಡಾಗಿರಿ ನೆನಪಾಗುತ್ತೆ, ರಾಜೀವ್ ಗಾಂಧಿಯವರ ವೈಫಲ್ಯಗಳು ಮತ್ತೊಂದು ನೆನಪಾಗುತ್ತೆ, ಸೋನಿಯಾ ಗಾಂಧಿ ನೆನಪಾಗ್ತಾರೆ, ರಾಹುಲ್ ಗಾಂಧಿ ನೆನಪಾಗ್ತಾರೆ. ಇವರೆಲ್ಲರನ್ನು ಇಟ್ಟುಕೊಂಡು ನೆಹರುವನ್ನು ನೋಡ್ಲಿಕ್ಕೆ ಹೋಗುತ್ತೆ. ನೆಹರು ಆ ರೀತಿಯಲ್ಲಿ ಒಬ್ಬ ದುರದೃಷ್ಟಶಾಲಿ ನಾಯಕ ಅಂತ ನಮಗೆ ಅನಿಸುತ್ತೆ. ಇಂಥ ಎಲ್ಲ ಅವರಿಗೆ ಅಂಟಿಕೊಂಡದ್ದನ್ನೆಲ್ಲ ಬಿಟ್ಟು ಕೇವಲ ನೆಹರುವನ್ನು ನೋಡಿದರೆ ಬಹುಶಃ ನೆಹರು ನಮಗೆ ಸರಿಯಾಗಿ ಅರ್ಥ ಆಗ್ತಾರೆ ಮತ್ತು ಆ ರೀತಿ ನೋಡ್ಕೊಳ್ಬೇಕಾದ ಅಗತ್ಯ ಕೂಡ ಇದೆ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ Jawaharlal Nehru ಅವರನ್ನ ಬಿಟ್ಟು ಈ ಭಾರತವನ್ನು ಕಲ್ಪಿಸಿಕೊಡ್ಲಿಕ್ಕೆ ಬಹಳ ಕಷ್ಟ.
ನೆಹರು ಬಗ್ಗೆ ಬಹಳಷ್ಟು ಮಿತ್ಗಳಿವೆ. ನಾನು ಅದನ್ನು ಬಹಳ ವಿವರಿಸಲಿಕ್ಕೆ ಹೋಗುದಿಲ್ಲ, ಇವತ್ತಿನ ಸಬ್ಜೆಕ್ಟ್ ಅದಲ್ಲ. ಅಂದರೆ ಒಂದು ಮಿತ್ತು ಏನಂದರೆ, ನಾವು ಸಾಮಾನ್ಯವಾಗಿ ರಾಜಕೀಯದಲ್ಲಿ ವಂಶ ಪರಂಪರೆ ನೆನಪು ಮಾಡುವಾಗ ನೆಹರುವನ್ನು ಉಲ್ಲೇಖಿಸ್ಬಿಡ್ತೇವೆ. ನೆಹರಿಗೂ ಡೈನೆಸ್ಟಿ ರೂಲಿಗೂ ಸಂಬಂಧನೇ ಇರಲಿಲ್ಲ. ನೆಹರು ಯಾವತ್ತೂ ಅವರ ಮಗಳನ್ನು ಉತ್ತರಾಧಿಕಾರಿಯಾಗಿ ಮಾಡಬೇಕಂತ ಅಪೇಕ್ಷಿಸಿದವರು ಅಲ್ಲ. ಯಾವ ಇತಿಹಾಸದಲ್ಲಿ ನೀವು ತೆಗೆದು ನೋಡಿ, ಇತಿಹಾಸದಲ್ಲಿ ಅವರು she was a good host. ಮನೆಯಲ್ಲಿ ಬಂದಾಗ ಚಹಾ ಕಾಫಿ ಕೊಡೋದಷ್ಟು ಬಿಟ್ಟರೆ, ತಂದೆಯ ಆರೋಗ್ಯ ಕ್ಷೇಮ ಸಮಾಚಾರ ನೋಡ್ಕೊಳ್ಳೋದು ಬಿಟ್ಟರೆ, she was not a active politician ಆ ಕಾಲದಲ್ಲಿ. ಆ್ಯಂಡ್ ಅವರು ಆ ರೀತಿ ಗ್ರೂಮ್ ಮಾಡಲೇ ಇಲ್ಲ. ಯಾಕೆಂದರೆ ನನ್ನ ಮೋಹನ್ ಹತ್ರ ಬರುವಾಗ ಮಾತಾಡ್ತಾ ಇದ್ದೆ, ನೀವು ಗ್ರೂಮ್ ಮಾಡಿದರೆ ಅವರು ಪ್ರಧಾನಮಂತ್ರಿ ಆಗುವಾಗಲೇ ಇಂದಿರಾ ಗಾಂಧಿ ಲೀಡರ್ ಆಗಬೇಕಿತ್ತು. ಇಂದಿರಾ ಗಾಂಧಿ ಮೇಲಿದ್ದ ಆರೋಪ ಏನಂದರೆ ಅವಳು ಗೂಂಗಿ ಗುಡಿಯ ಅಂತ, ಲೋಹಿಯಾ ಹೇಳಿದ್ದು ಗೂಂಗಿ ಗುಡಿಯ, ಮಾತಾಡ್ತಾನೆ ಇಲ್ಲ ಅಂತ. ಅದರಿಂದ ಇಂಥ ಬಹಳ ಮಿತ್ತುಗಳು ನೆಹರು ಬಗ್ಗೆ ಇದೆ. ಡೈನೆಸ್ಟಿ ರೂಲ್ಗೂ ಅದಕ್ಕೆ ಅವ್ರಿಗೆ ಏನು ಸಂಬಂಧ ಇದೆ ಎನ್ನುವ ರೀತಿಯಲ್ಲಿ. ಅದರಿಂದ ನೆಹರು ಬಹಳ ಸರಿ ತಾವು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಿದ್ರೇನೋ ಅಂತ ನನಗೆ ಕಾಣುತ್ತೆ. ಅದು ಏನೇ ಇರಲಿ, ದಕ್ಷಿಣ ಕನ್ನಡದಲ್ಲಿ Jawaharlal Nehru ಅವರನ್ನ ಈ ವಿಶ್ವವಿದ್ಯಾಲಯ ನೆನಪಿಸಿಕೊಂಡು ಯುವಕರಿಗೆ ಅವರನ್ನ ಅವರ ಮೂಲಕ, ಅವರ ಚಿಂತನೆಯ ಮೂಲಕ ಒಂದು ದಾರಿ ತೋರಿಸುವ ಪ್ರಯತ್ನ ಮಾಡಿದೆ ಅಲ್ಲ, ಅದು ಬಹಳ ಶ್ಲಾಘನೀಯ. ನನಗೆ ಯಾಕೆ ಆಗ ಅನಿಸ್ತದೆ ಅಂದರೆ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಎಲ್ಲಾದರೂ ಇಂಥದ್ದು ನಡೆಯಬೇಕಿದ್ರೆ ಮೊದಲು ದಕ್ಷಿಣ ಕನ್ನಡದಲ್ಲಿ ನಡೆಯಬೇಕು ಇನ್ನು. ಯಾಕಂದರೆ ನೀವು ಇಲ್ಲಿಯ ಕಾಂಗ್ರೆಸ್ನವರೇ ಆಗಲಿ, ಇಲ್ಲ ಬೇರೆಯವರೇ ಆಗಲಿ, ನಮ್ಮ ಗತವೈಭವವನ್ನು ಮತ್ತೆ ಮರುಸ್ಥಾಪನೆ ಮಾಡಬೇಕಾದ್ರೆ ಈ ದಕ್ಷಿಣ ಕನ್ನಡಕ್ಕೆ ಒಂದು ಬಹುಸಂಸ್ಕೃತಿಯ ಒಂದು ಗತವೈಭವ ಇದೆ. ನಾನು ಅದನ್ನು ಬಹಳ ಸಂದರ್ಭದಲ್ಲಿ ಮಾತಾಡಿದ್ದೇನೆ, ಬರೆದಿದ್ದೆ, ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಇದು ಬಹುಸಂಸ್ಕೃತಿಯ ತೊಟ್ಟಿಲು ಇದು. ಈ ಗತವೈಭವವನ್ನು ನೀವು ಮರುಸ್ಥಾಪನೆ ಮಾಡಬೇಕಾದ್ರೆ ನಮಗೆ ಪಂಡಿತ್ Jawaharlal Nehru ಕೂಡ ಬೇಕಾಗುತ್ತಾರೆ. ಯಾಕೆಂದ್ರೆ ಇವತ್ತಿನ ಯುವ ಸಮುದಾಯ, ಒಟ್ಟು ಯುವ ಸಮುದಾಯ ಒಂದು ಬಹಳ ಒಂದು ಬಿಕ್ಕಟ್ಟಿನ ಸಂದರ್ಭದಲ್ಲಿದೆ. ನೀವು ಇಲ್ಲಿ ಸೇರಿದವರೆಲ್ಲರೂ ನನಗೆ ತಿಳಿದ ಪ್ರಕಾರ 25, 30, 35, ಹೆಚ್ಚೆಂದರೆ 40 ವಯೋಮಾನದವರಂತ ನಾನು ತಿಳ್ಕೊಂಡಿದ್ದೇನೆ. ಇವರೆಲ್ಲರೂ ಕಳೆದ ಒಂದು 25 ವರ್ಷಗಳ ಎರಡು ಪ್ರಮುಖ ಬೆಳವಣಿಗೆಗಳು, 25 ವರ್ಷಗಳ ಅವಧಿಯ ಉತ್ಪನ್ನಗಳು. ನೀವು ಹುಟ್ಟಿದ್ದು ಕೆಲವರು ಅದೇ ಕಾಲದಲ್ಲಿ ಆದರೆ, ಬೆಳೆಯುವಾಗ ನೀವು ಆಲೋಚನೆ ಮಾಡಲಿಕ್ಕೆ ತೊಡಗುವಾಗ ನಿಮ್ಮ ಕಣ್ಣೆದುರಿದ್ದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಪರಿಸ್ಥಿತಿ, ಆದರೆ ಒಬ್ಬ ಮನುಷ್ಯ ಪರಿಸರದ ಕೂಸು, ಪರಿಸರ ಹೇಗೆ ಬೆಳೆಸ್ತೆ ಅವನು ಹಾಗೆ ಬೆಳೀತಾನೆ. 90ರ ದಶಕದ ಪ್ರಾರಂಭದಲ್ಲಿ ಎರಡು ಪ್ರಮುಖ ಬೆಳವಣಿಗೆಗಳು ಈ ದೇಶದಲ್ಲಿ ನಡೆದು ಹೋಯಿತು. ಅದನ್ನು ಬಹಳ ಅನಿಷ್ಟಕಾರಿಯಾದ ಬೆಳವಣಿಗೆ ಅಂತ ನಾನು ಹೇಳ್ತೇನೆ. ಒಂದು, ಮನಮೋಹನ್ ಸಿಂಗ್ ಅವರ ಹೊಸ ಆರ್ಥಿಕ ನೀತಿ, ಹೊಸ ಆರ್ಥಿಕ ನೀತಿಯಲ್ಲಿ ಏನು ತಪ್ಪಿರಲಿಲ್ಲ, ಆದರೆ ಅದು ಬೆಳೆದಾಗೆ ಅದು ಒಂದು ಕ್ರೋನಿ ಕ್ಯಾಪಿಟಲಿಸಮ್ಗೆ ಹೇಗೆ ದಾರಿ ಮಾಡಿಕೊಡ್ತು, ಅದರಿಂದ ಏನೆಲ್ಲ ಆಯಿತು ಎಂಬುದು ಒಂದು. ಇನ್ನೊಂದು ಬಾಬ್ರಿ ಮಸೀದಿಯ ಧ್ವಂಸ. ಇದು ಏಕಕಾಲಕ್ಕೆ ಈ ದೇಶಕ್ಕೆ ಅಪ್ಪಳಿಸ್ಬಿಡ್ತು. ಏಕಕಾಲಕ್ಕೆ 91, 92ರಲ್ಲೇ ಎರಡೂ ಘಟನೆಗಳು ನಡೆದು. ನೀವು ಇವತ್ತು ಇಡೀ ಯುವ ಸಮುದಾಯ ಇದೆಯಲ್ಲ, ನೀವು ಚಳವಳಿಗಳನ್ನು ನೋಡಿಕೊಂಡು ಬೆಳೆದವರಲ್ಲ, ನೀವು ಹೋರಾಟಗಳನ್ನು ನೋಡಿಕೊಂಡು ಬೆಳೆದವರಲ್ಲ, ನೀವು ಈ ಎರಡು ಬೆಳವಣಿಗೆಗಳಿಗೆ ಪ್ರತಿಕ್ರಿಯಿಸುತ್ತಲೇ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡರು. ಇದು ಇವತ್ತಿನ ಸಮಸ್ಯೆ. ಇದು ಬಹಳ ದೊಡ್ಡ ಸಮಸ್ಯೆ. ಕೋಮುವಾದ ಮತ್ತು ನೀವು ಇದನ್ನ ನೀವು ಭ್ರಷ್ಟಾಚಾರವನ್ನು ವಿರೋಧಿಸಿ ಹೋರಾಟ ನಡೆಸುವುದು ಅಂತ ಹೇಳ್ಬೋದು. ಆದರೆ ಹೊಸ ಆರ್ಥಿಕ ನೀತಿಯ ದುಷ್ಪರಿಣಾಮದ ಬಗ್ಗೆ ಹೋರಾಟ ನಡಬೇಕಂದ್ರೆ ಯುವಕರು ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದ್ರೆ ಅದರಲ್ಲಿ ಲಾಭಗಳಿದೆ ಎನ್ನುವ ಒಂದು ಭ್ರಮೆಗಳಲ್ಲಿ ಇದ್ದೇವೆ ನಾವು ಬಹಳಷ್ಟು. ಒಂದಷ್ಟು ಲಾಭಗಳಿರುವುದು ನಿಜ. ಕೋಮುವಾದದ ಪ್ರಶ್ನೆ ಬಂದಾಗ ಅದನ್ನು ಎದುರಿಸಲಿಕ್ಕೆ ಹೊರಟಾಗ ಸಹಜವಾಗಿ ಹಿಂದೂ ಮುಸ್ಲಿಮರು ಡಿವೈಡ್ ಆಗ್ಬಿಡ್ತಾರೆ. ಬಹಳ ದೊಡ್ಡ ಸಮಸ್ಯೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಮೊದಲ ಬಾರಿಗೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಚಿಂತನೆಯ ನವಭಾರತ ಇದೆಯಲ್ಲ, ಮಾಡರ್ನ್ ಇಂಡಿಯಾ, ಆಧುನಿಕ ಭಾರತ ಒಡೆದು ಹೋಗಿದ್ದು ಅಲ್ಲಿ ಅಂತ. ಬಹಳ ಮುಖ್ಯವಾಗಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ Pandit Jawaharlal Nehru was a great secularist. ಅವರು ಅದಕ್ಕಿಂತ ಒಬ್ಬ ಜಾತ್ಯತೀತ, he was the rational, he was a secularist. ಆಮೇಲೆ ಅವರ ಇಡೀ ಆರ್ಥಿಕ ನೀತಿ ಇದೆಯಲ್ಲ, ಅದು ನಿಮ್ಮ ಮನಮೋಹನ್ ಸಿಂಗ್ ಪ್ರಣೀತ ಆರ್ಥಿಕ ನೀತಿಗಿಂತ ವಿರುದ್ಧವಾಗಿರುವಂಥದ್ದು. ಅವರ ಕಾಲದಲ್ಲಿಯೇ ಬಹಳ ದೊಡ್ಡ 3 ಸ್ಟೀಲ್ ಪ್ಲಾಂಟ್ಗಳ ಸ್ಥಾಪನೆ ಆಯಿತು, ನೀವು ಉದ್ಯಮಗಳು ಬಂತು, ನೀರಾವರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟರು. ಅವರು ಪ್ರೈವೇಟೈಸೇಷನ್ಗೆ, ಸಂಪೂರ್ಣ ಖಾಸಗೀಕರಣಕ್ಕೆ ವಿರುದ್ಧವಾಗಿದ್ದರು. ಅಲ್ಲಿಯವರೆಗೆ ಅದು ಸಾಗ್ತಾ ಬಂದಿತ್ತು. ಇದ್ದಕ್ಕಿದ್ದಾಗೆ ಒಂದು ಕಡೆ ಕೋಮುವಾದ ಧ್ವಂಸ ಮಾಡಿತ್ತು ಆಧುನಿಕ ಭಾರತವನ್ನ, ಇನ್ನೊಂದು ಕಡೆ ಈ ಹೊಸ ಆರ್ಥಿಕ ನೀತಿಯಿಂದ ಹುಟ್ಟಿದ ಕ್ರೋನಿ ಕ್ಯಾಪಿಟಲಿಸಂ, ಈ ಅದಾನಿ ಅಂಬಾನಿ ಪೀಳಿಗೆ ಏನು ಬೆಳೀತು, ಇಂಥವರಿಗೆ ಜನನ ಕೊಟ್ಟ ಒಂದು ಕ್ರೋನಿ ಕ್ಯಾಪಿಟಲಿಸಂ ಇದೆಯಲ್ಲ, ಅದು ಪ್ರಾರಂಭ. ಇದು ನಮಗೆ ಬಹುಶಃ ಕಾಂಗ್ರೆಸ್ ಪಕ್ಷದವರಿಗಾದ್ರೆ ಇದು ಅರ್ಥ ಆಗಿದೆ ಅಲ್ಲ, ನನಗೆ ಗೊತ್ತಿಲ್ಲ. ಜವಾಹರ್ಲಾಲ್ ನೆಹರುಗೆ ಬಹಳ ದೊಡ್ಡ ಡ್ಯಾಮೇಜ್ ಆಗಿರೋದು ಈ ಎರಡು ಬೆಳವಣಿಗೆಗಳಿಂದ ಅಂತ. ಇದನ್ನು ಎದುರಿಸುವುದು ಹೇಗೆ ಬಹಳ ಕಷ್ಟ ಅಂದ್ರೆ, ಒಂದು ರೀತಿಯಲ್ಲಿ ನೆಹರು ಯಾವ ಅಡಿಗಲ್ಲಿನ ಮೇಲೆ ಈ ಭಾರತವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದರು, ಆ ಅಡಿಗಲ್ಲೇ ಅಲ್ಗಾಡ್ಲಿಕ್ಕೆ ತೊಡಗಿರುವುದು ಈ ಎರಡು ಬೆಳವಣಿಗೆಯಲ್ಲಿ ಅಂತ ನನಗೆ ಅನಿಸಿತು. ನೀವು ನೆಹರು ಅವರ ಎಲ್ಲ ಚಿಂತನೆಗಳನ್ನು ನೋಡಿ, ಅವರು ಈ ಅಸಮಾನತೆಯ ತಳಹದಿಯ ಮೇಲೆ ನಿಂತ ಈ ಸಮಾಜವನ್ನು ಸುಧಾರಿಸಬೇಕಾದ್ರೆ, ಅಭಿವೃದ್ಧಿ ಆಗಬೇಕಾದ್ರೆ ನೀವು ನಿಮ್ಮ ಕುರುಡು ಅಭಿವೃದ್ಧಿಯ ಸಿದ್ಧಾಂತ ಫಲ ನೀಡುವುದಿಲ್ಲ ಅಂತ ಒಂದು ಕಡೆ ಹೇಳ್ತಾರೆ. ಇದು ಈ ಮಾತುಗಳು ಬಹಳ ನನಗೆ ಈ ಮಾತುಗಳನ್ನು ಕೇಳುವಾಗ ನನಗೆ ನೆನಪಾಗೋರು ಅಂಬೇಡ್ಕರ್. ಅಂಬೇಡ್ಕರ್ ಮೊದಲು ಇದನ್ನು ಹೇಳಿದರು. ಬಹಳ ಮಂದಿ ನೆಹರು ಮತ್ತು ಅಂಬೇಡ್ಕರ್ ನಡುವಿನ ಭಿನ್ನಾಭಿಪ್ರಾಯ ಇತ್ಯಾದಿ ಇತ್ಯಾದಿ ಒಂದು ರೀತಿಯ ರೈವಲ್ರಿ ಇದನ್ನೆಲ್ಲ ಹೇಳ್ತಾರೆ. ಅದು ಎಲ್ಲೋ ಒಂದು ಕಡೆ ಅಂಬೇಡ್ಕರ್ ಅವರ ಚಿಂತನೆಯಿಂದಲೂ ಕೂಡ ಪ್ರೇರಿತರಾಗಿದ್ರು ಏನೋ ಗೊತ್ತಿಲ್ಲ ನನಗೆ. ನೆಹರು ಆಗಿದ್ರೂ ಕೂಡ ಆಗಿದ್ದಾರೆ ಅಂತ ನನಗೆ ಅನಿಸುತ್ತೆ. We can prove it ಕೆಲವು ಸಂದರ್ಭಗಳಲ್ಲಿ. ಅಂಬೇಡ್ಕರ್ ಇದನ್ನು ಹೇಳಿದರು, ನೀವು ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಸಾಮಾಜಿಕ ಸ್ವಾತಂತ್ರ್ಯ ನಿಮಗೆ ಬರಬೇಕು. ಯಾಕೆಂದರೆ ಪ್ರಜಾಪ್ರಭುತ್ವ ಎನ್ನುವುದು ನಿಂತದ್ದು ಸಮಾನತೆಯ ತಳಹದಿಯ ಮೇಲೆ, ಇಲ್ಲಿಯ ಸಾಮಾಜಿಕ ವ್ಯವಸ್ಥೆ ನಿಂತಿದ್ದು ಅಸಮಾನತೆಯ ತಳಹದಿಯ ಮೇಲೆ. ಇದು ಎರಡು ಕ್ಲಾಶ್ ಆಗುತ್ತೆ. ಕ್ಲಾಶ್ ಆಗುವಾಗ ದಂಗೆ ಎದ್ದ ಜನ ಈ ಸಂವಿಧಾನವನ್ನೇ ಸುಟ್ಟಾಕ್ಬೋದಂತ ಒಮ್ಮೆ ಕೋಪದಿಂದ ಹೇಳ್ತಾರೆ. ಎಲ್ಲೋ ಒಂದು ಕಡೆ ನೆಹರು ಅವರಿಗೂ ಕೂಡ ಈ ಭಯ ಇತ್ತು, ಈ ಎಚ್ಚರಿಕೆ ಅವರಲ್ಲಿತ್ತು. ಅದಕ್ಕಾಗಿ ಅವರು ಒಂದು ಕುರುಡು ಅಭಿವೃದ್ಧಿಯ ಸಿದ್ಧಾಂತ ಏನಿದೆ ಅದಕ್ಕೆ ಅವರು ವಿರುದ್ಧವಾಗಿದ್ದರು ಅಂತ. ಮೊದಲ ಬಾರಿಗೆ ಒಂದು ಸಾಮಾಜಿಕ ನ್ಯಾಯದ ಬಗ್ಗೆ, ಸಾಮಾಜಿಕ ನ್ಯಾಯ ಅಂತ ಅವರು ಬಾಯ್ಬಿಟ್ಟು ಹೇಳಿದಾಗಿಲ್ಲ. ಹಾಗೆ ನೋಡಿದರೆ ಸಾಮಾಜಿಕ ನ್ಯಾಯ ಎನ್ನುವ ಸಿದ್ಧಾಂತ ನಮಗೆ ನಮ್ಮ ಅರಿವಿಗೆ ಬಂದದ್ದು ಕಿವಿಗೆ ಕೇಳಿಸಿದ ಇತ್ತೀಚೆಗೆ. ನಾನು ಮೊನ್ನೆ ದೇವರಾಜ ಅರಸು ಬಗ್ಗೆ ಮಾತಾಡುವಾಗ ಹೇಳ್ತೇನೆ, ದೇವರಾಜ ಅರಸು ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳ್ತಾರೆ. ಅವರ ಎಲ್ಲ ಯಾವ ಭಾಷಣದಲ್ಲೂ ಕೂಡ ಸಾಮಾಜಿಕ ನ್ಯಾಯ ಎನ್ನುವ ಶಬ್ದ ಇಲ್ಲ. ಆದರೆ ಅವರು ಅದೇ ಕೆಲಸ ಮಾಡಿದರು. ಅದರಿಂದ ನೆಹರು ಕಾಲದಲ್ಲಿ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಎನ್ನುವುದು ಸಿದ್ಧಾಂತ ಇತ್ತು ಏನೋ ಗೊತ್ತಿಲ್ಲ. ಆದರೆ ಅವರ ಸಮಾಜವಾದವನ್ನು ಬಿಟ್ಟು ಸಾಮಾಜಿಕ ನ್ಯಾಯ ಇರುವುದಿಲ್ಲ, ಸಾಮಾಜಿಕ ನ್ಯಾಯವನ್ನು ಬಿಟ್ಟು ಸಮಾಜವಾದ ಇರುವುದಿಲ್ಲ. ನನ್ನ ಪ್ರಕಾರ ಭಿನ್ನಾಭಿಪ್ರಾಯ ಇದ್ರೆ ಯಾರಾದರೂ ಪ್ರಶ್ನೆ ಮಾಡ್ಬೋದು, ನನ್ನ ಪ್ರಕಾರ ಇರುವುದಿಲ್ಲ. ಅದರಿಂದ ನೆಹರೂನ ಸಮಾಜವಾದದಲ್ಲಿಯೇ ಸಾಮಾಜಿಕ ನ್ಯಾಯದ ಸಿದ್ಧಾಂತ ಇತ್ತು ಅಂತ ನನಗನ್ನಿಸುತ್ತೆ. ಆಧುನಿಕತೆ, ಶಿಕ್ಷಣ, ಹೊಸ ಆಲೋಚನೆ, ಪ್ರಯೋಗಗಳು, ವೈಜ್ಞಾನಿಕತೆ ಇವೆಲ್ಲವೂ ಸುಧಾರಣೆಯ ಹಾದಿಗಳು ಅಂತ ನೆಹರು ನಂಬಿದ್ರು. ನಾನು ಇದನ್ನು ಈ ಪೀಠಿಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇದನ್ನು ನೆನಪಲ್ಲಿ ಇಟ್ಕೊಂಡ್ರೆ ಇವತ್ತಿನ ಪರಿಸ್ಥಿತಿಗೆ ಅದನ್ನು ಹೋಲಿಸಿದರೆ ನಾವು ಎಲ್ಲಿ ದಾರಿ ತಪ್ಪಿದ್ದೇವೆ ಅಂತ ನಮ್ಗೆ ಗೊತ್ತಾಗುತ್ತೆ ಎನ್ನುವ ಕಾರಣಕ್ಕಾಗಿ. ನೆಹರು ಅವರ ಬಹಳ ದೊಡ್ಡ ಒಂದು ಕ್ರಾಂತಿಕಾರಿ ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ನೋಡಿದರೆ ಹಿಂದೂ ಕೋಡ್ ಬಿಲ್ ಅಂತ ತರ್ತಾರೆ. ಹೆಣ್ಣು ಮಕ್ಕಳಿಗೆ ಆಸ್ತಿಯ ಮೇಲೆ ಹಕ್ಕನ್ನು ಕೊಟ್ಟ ಒಂದು ಕ್ರಾಂತಿಕಾರಿ ಕ್ರಮ, ಅದನ್ನು ಯೋಚನೆ ಮಾಡ್ತಾರೆ. ಇನ್ನು ಇವತ್ತಿನ ನಾವು ಮೀಸಲಾತಿ ನೀತಿಗೆ ಅಂಬೇಡ್ಕರ್ ಅವರು ಕಾರಣ, ಅವರ ಸಂವಿಧಾನ ಕಾರಣ, ಎಲ್ಲವೂ ನಿಜ. ಆದರೆ ಅದನ್ನು ಜಾರಿಗೆ ತರುವ ಹೊಣೆಗಾರಿಕೆ ಯಾರಲ್ಲಿತ್ತು?
ಇವತ್ತು ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದ್ರೂ ಕೂಡ ಅದನ್ನು ಜಾರಿಗೆ ತರೋದು ಬಹಳ ದೊಡ್ಡ ಪ್ರಶ್ನೆ. ಯಾಕೆಂದ್ರೆ ಹಿಂದುಳಿದ ಜಾತಿಗಳಿಗೆ ಕೂಡ ಮೀಸಲಾತಿಗೆ ಅವಕಾಶ ಸಂವಿಧಾನದಲ್ಲಿ, ಅದನ್ನು ಜಾರಿಗೆ ತರಬೇಕಾದ್ರೆ VP Singh ಬರಬೇಕಾಯ್ತು. ಯಾಕೆ ಹಿಂದಿನವರಿಗೆ ಆಗಿಲ್ಲ ಎನ್ನುವುದು ಒಂದು ಪ್ರಶ್ನೆ. ಭೂ ಸುಧಾರಣೆಯ ಆಶಯ ಸಂವಿಧಾನದಲ್ಲಿ ಇತ್ತು, ಅದು ಕರ್ನಾಟಕದಲ್ಲಿ, ಕೇರಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಯಾಕೆ ಬಂತು, ಉಳಿದ ಕಡೆ ಅದು ಯಾಕೆ ಜಾರಿಯಾಗಿಲ್ಲ ಎನ್ನುವುದು ಪ್ರಶ್ನೆ ಇದೆ. ಅದು ಅಲ್ಲಿಯ ರಾಜಕೀಯ ನಾಯಕತ್ವವನ್ನು ಅವಲಂಬಿಸಿರುತ್ತೆ. ನೆಹರು ಆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕಿರುವ ಮೀಸಲಾತಿಯನ್ನು ಜಾರಿಗೆ ತಂದದ್ದು ಕೂಡ ಅವರು ಸಾಮಾಜಿಕ ನ್ಯಾಯಕ್ಕೆ ನೀಡಿದ ಬಹಳ ದೊಡ್ಡ ಕೊಡುಗೆ ಅಂತ ಅನಿಸುತ್ತೆ. ಅದರ ಬಗ್ಗೆ ಅವರಿಗೆ ಏನು ಡೈಲಾಮಗಳಿರಲಿಲ್ಲ, ಸಂದಿಗ್ಧತೆ ಇರಲಿಲ್ಲ. ಅದರಿಂದ ನೀವು ನೆಹರು ಅವರ ಇಡೀ ಜೀವನವನ್ನು ನೋಡಿದರೆ ಸಾಮಾಜಿಕವಾಗಿ ಶ್ರೇಷ್ಠರೆನಿಸಿಕೊಳ್ತಾರೆ ರಾಜ ಮಹಾರಾಜರು, ವ್ಯಾಪಾರಿಗಳು, ಜಮೀನ್ದಾರರು. ಇವರ ಪರವಾಗಿ ನೆಹರು ಎಂದು ಮಾತಾಡಿರಲಿಲ್ಲ. ಅವರು ಮಾತಾಡಿರೋದು ಯಾವತ್ತೂ ಕೂಡ ಸಾಮಾನ್ಯ ಜನರ ಬಗ್ಗೆ. ಇವತ್ತು ಬಹಳ ಪಾಪ್ಯುಲರ್ ಟರ್ಮ್ ಏನಿದೆ ಆಮ್ ಆದ್ಮಿ ಅಂತ, ಅವರ ಬಗ್ಗೆ ಅವರು ಮಾತಾಡಿದ್ರು. ನೀವು ನೆಹರು ಬಗ್ಗೆ ಮಾತಾಡುವಾಗ ಒಂದು ಕಡೆ ಹೇಳ್ತಾರೆ, ಅವರು ಏನು ನಂಬಿದ್ರಂದ್ರೆ ನೆಹರು ಭಾರತದ ಚೇತನ ಇದೆ ಅಲ್ಲ, ಸ್ಪಿರಿಟ್, ಅದು ನೆಹರು ಅವರ ಹೃದಯದಲ್ಲಿತ್ತು. ಮತ್ತು ಯುರೋಪಿಗೆ ಹೋಗಿ ಅವರು ಶಿಕ್ಷಣ ಪಡೆದ್ರಲ್ಲ, ಆ ಶಿಕ್ಷಣ ಅವರ ತಲೆಯಲ್ಲಿತ್ತು ಅಂತ ನನಗನಿಸುತ್ತು. ಇವತ್ತಿನ ಅಭಿವೃದ್ಧಿಗೆ ಒಂದು ಹೊಸ ಭಾಷೆಯನ್ನು ಕೊಟ್ಟವರು ನೆಹರು. ನೀವು ಅಭಿವೃದ್ಧಿ, ಯಾವ ಅಭಿವೃದ್ಧಿ? ನನಗೆ ರಾಜಕೀಯ ಮಾತಾಡಲಿಕ್ಕೆ ಇಷ್ಟ ಇಲ್ಲ, ಆದರೆ ಒಮ್ಮೊಮ್ಮೆ ತಪ್ಪು ತಪ್ಪಿ ರಾಜಕೀಯ ಬಂದುಬಿಡುತ್ತೆ. ನಮಗೆ ಅಭಿವೃದ್ಧಿಯ ಮಾಡೆಲ್ ಅಂತ ಬಂದಾಗ ನಾನು ಬಹಳ ಸಂದೇಹ ಹೇಳಿದೆ, ನಮಗೆ ಗುಜರಾತ್ ಅಭಿವೃದ್ಧಿಯ ಮಾಡೆಲ್ ಇದೆ. ನೀವು ಅಭಿವೃದ್ಧಿಯ ಮಾಡೆಲ್ ಅಂದರೆ ಏರ್ಪೋರ್ಟ್ಗಳನ್ನು ಮಾಡೋದು, ಮಾಲ್ಗಳನ್ನು ಮಾಡೋದು, ದೊಡ್ಡ ದೊಡ್ಡ ಹೈವೇಗಳನ್ನು ಮಾಡೋದು, ಫ್ಲೈಓವರ್ಗಳನ್ನು ಮಾಡೋದು, ಮಲ್ಟಿಪ್ಲೆಕ್ಸ್ಗಳನ್ನು ನಿರ್ಮಾಣ ಮಾಡೋದು, ಇದು ಅಭಿವೃದ್ಧಿಯ ಮಾಡೆಲ್ ಅಂತ ಒಂದಿದೆ. ಅದು ನೋಡಿದರೆ ಚೆನ್ನಾಗಿ ಕಾಣುತ್ತೆ. ಅಭಿವೃದ್ಧಿಯ ಮಾಡೆಲ್ನ ಕೇಂದ್ರ ಸ್ಥಾನದಲ್ಲಿ ಸಾಮಾನ್ಯ ಮನುಷ್ಯ ಇರಬೇಕು, ಅದು ನಿಜವಾದ ಅಭಿವೃದ್ಧಿ ಮಾಡೆಲ್. ಈ ಮನುಷ್ಯ ಕೇಂದ್ರಿತ ಅಭಿವೃದ್ಧಿಯ ಮಾದರಿಯ ಮಾಡೆಲ್ ಅನ್ನು ನಮಗೆ ಕೊಟ್ಟವರು ಮೊದಲು ಪಂಡಿತ್ Jawaharlal Nehru. ಅದರಲ್ಲೇ ಸಾಮಾಜಿಕ ನ್ಯಾಯ ಇದೆ ನನ್ನ ಪ್ರಕಾರ. ಸಾಮಾಜಿಕ ನ್ಯಾಯ ಅಂದರೆ ಬರೀ ಮೀಸಲಾತಿ, ಭೂ ಸುಧಾರಣೆ. ಸಾಮಾಜಿಕ ನ್ಯಾಯದ ಬಹಳ ಎರಡು ಅಸ್ತ್ರ ಅಂದರೆ ಒಂದು ಮೀಸಲಾತಿ, ಮತ್ತೊಂದು ಭೂ ಸುಧಾರಣೆ. ಈ ರೀತಿಯ ಒಂದು ಅಭಿವೃದ್ಧಿಯ ಮಾಡೆಲ್ ಬಗ್ಗೆ ಇವತ್ತು ಬಹಳ ಮಂದಿ ಇದರಲ್ಲಿ ತೇಲಿ ಹೋದವರು ಇದ್ದಾರಲ್ಲ, ಅವರು ನಿಧಾನವಾಗಿ ವಾಪಸ್ ಬರ್ತಾರೆ ಎನ್ನುವುದು ನಿಜ. ಆದರೆ ನಮಗೆ ನಾನು ಆಗಲೇ ಹೇಳಿದೆ, ಆ ಎರಡು ಅನಿಷ್ಟಕಾರಿ ಬೆಳವಣಿಗೆಯ ಅದು ಅಪ್ಪಳಿಸಿದಾಗ ಒಂದು ಎಲ್ಲರೂ ಅದರಲ್ಲಿ ಒಂದು ಕ್ಷಣ ತೇಲಿ ಹೋದ್ರು. ನೀವು ಗುಜರಾತ್ ಮಾಡೆಲ್ ಅಂತ ಮಾತಾಡುವಾಗ ಅದರ ಪ್ರಾಡಕ್ಟ್ ಅದು, ಅದರ ಬೈ ಪ್ರಾಡಕ್ಟ್ ಅದು, ಅದರ ಪರಿಣಾಮ. ನೆಹರು ಅವರ ಅಭಿವೃದ್ಧಿಯ ಮಾಡೆಲ್ ಇದಾಗಿರಲಿಲ್ಲ ಅಂತ ಅನ್ನಿಸ್ತು ನನಗೆ. ಮಹಾತ್ಮ ಗಾಂಧೀಜಿಯವರು ಬಹಳ ಬಹಿರಂಗವಾಗಿ ನನ್ನ ಉತ್ತರಾಧಿಕಾರಿ ನೆಹರು ಅಂತ ಹೇಳ್ಬಿಟ್ಟಿದ್ರು. ಅದರ ಬಗ್ಗೆ ಬಹಳ ಡಿಸ್ಪ್ಯೂಟ್ಗಳೆಲ್ಲ ಇದೆ, ಅವರನ್ನು ಯಾಕೆ ಮಾಡಬೇಕಿತ್ತು ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅದಕ್ಕಾಗಿ ದೇಶ ಒಡೆದು ಹಾಕ್ಬಿಟ್ರು. ಜಿನ್ನನನ್ನು ಮಾಡ್ಬೋದಿತ್ತು, ಜಿನ್ನನಿಗೆ ಪಾಕಿಸ್ತಾನ ಕೊಟ್ಟು ನೆಹರು ಇಲ್ಲಿ ಪ್ರಧಾನಿ ಮಾಡುವಂತ ಇತ್ಯಾದಿ ಇತ್ಯಾದಿ. ಅದರ ಡಿಸ್ಕಷನ್ಗೆ ಹೋಗುದಿಲ್ಲ, ಅದು ಪಕ್ಕಕ್ಕಿಟ್ಟು ಮಾತ್ರ. ಆದರೆ ಅವರ ಗುರು ಶಿಷ್ಯರ ಸಂಬಂಧ ಹೇಗಿತ್ತಂದ್ರೆ, ಗಾಂಧೀಜಿಯ ರಾಮರಾಜ್ಯದ ಕಲ್ಪನೆಯನ್ನ ನೆಹರು ಒಪ್ತಾ ಇರಲಿಲ್ಲ. ಅವ್ರು ಒಂದ್ ಕಡೆ ಹೇಳ್ತಾರೆ, ನಾನು ರಾಮರಾಜ್ಯದಲ್ಲಿ ಎಲ್ಲವೂ ಅತ್ಯುತ್ತಮವಾಗಿತ್ತು ಅಂತ ನಾನು ಹೇಳುವುದಿಲ್ಲ, ಹೇಳಲಾರೆ. ಅದೇ ರೀತಿ ರಾಮರಾಜ್ಯ ಮತ್ತೆ ಬರಬೇಕೆನ್ನುವುದನ್ನು ಕೂಡ ನಾನು ಹೇಳುವುದಿಲ್ಲ. ರಾಮರಾಜ್ಯದಲ್ಲಿ ಕೂಡ ಕಷ್ಟಗಳಿತ್ತು, ಕೋಟಲೆಗಳಿತ್ತು, ಬಡತನ ಇತ್ತು, ಶೋಷಣೆ ಇತ್ತು. ರಾಮರಾಜ್ಯ ಎನ್ನುವುದೊಂದು ನಮ್ಮ ಅಭಿವೃದ್ಧಿಯ ಮಾಡೆಲ್ ಆಗಬಾರದು ಎನ್ನುವ ಅರ್ಥದಲ್ಲಿಯೇ ಅವರು ಮಾತಾಡಿದರು. ಗಾಂಧೀಜಿಯವರಿಗೆ ಗ್ರಾಮರಾಜ್ಯದ ಬಗ್ಗೆ ಒಂದು ಬಹಳ ರೊಮ್ಯಾಂಟಿಕ್ ಆದ ಕಲ್ಪನೆ ಇತ್ತು. ನೀವು ಬಹಳಷ್ಟು ಮಂದಿ ಗ್ರಾಮೀಣ ಪ್ರದೇಶದಿಂದ ಬಂದವರು, ನಿಮಗೆ ಗೊತ್ತಿರುತ್ತೆ ನಮ್ಮ ಹಳ್ಳಿಗಳು ಹೇಗಿದೆ. ಹಳ್ಳಿಗಳಲ್ಲಿ ಬಡತನ ಇದೆ, ಶೋಷಣೆ ಇದೆ, ಊಳಿಗಮಾನ್ಯ ವ್ಯವಸ್ಥೆ ಇದೆ, ಇದೆಲ್ಲವೂ ಇದೆ. ಅದರ ಜೊತೆ ಮನುಷ್ಯ, ಅಲ್ಲಿರುವ ಮನುಷ್ಯರು ಕೂಡ ನಮ್ಮಂತೆ ಮನುಷ್ಯ. ಅಲ್ಲಿ ಸಣ್ಣತನ ಇರುತ್ತೆ, ದ್ವೇಷ ಇರುತ್ತೆ, ಅಸೂಯೆ ಇರುತ್ತೆ, ಎಲ್ಲ ಇರುತ್ತೆ. ಅದರಿಂದ ನೀವು ರಾಮರಾಜ್ಯ ಬರಬೇಕು, ಗ್ರಾಮ ಸ್ವರಾಜ್ಯ ಅಂತ ಹೇಳುವಾಗ ನೀವು ಯಾವುದೋ ಒಂದು ಭ್ರಮಾಲೋಕದಲ್ಲಿದ್ದಾಗೆ ಮಾತಾಡಿದರೆ ನಮಗೆ ಅದನ್ನು ತರಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರು ಗಾಂಧೀಜಿಯ ಈ ವಿಚಾರದ ಬಗ್ಗೆ ನೆಹರುಗೆ ಕೂಡ ಭಿನ್ನ ಅಭಿಪ್ರಾಯ ಇತ್ತು ಅಂತ. ಗಾಂಧೀಜಿ ಜೊತೆ ಸುಮಾರು ಭಿನ್ನ ಅಭಿಪ್ರಾಯಗಳು. ಅವರು ಉಪವಾಸದ ಬಗ್ಗೆ ನೆಹರುಗೆ ಬಹಳ ಒಲವು ಇರಲಿಲ್ಲ. ಅವರು ಉಪವಾಸ ಇದು ಜೈಲಿಗೆ ಹೋಗ್ತಾರೆ, ಎಲ್ಲ ನಿಜ. ಉಪವಾಸಕ್ಕೆ ದೇವರೇ ಬಹಳ ದೊಡ್ಡ ಅಸ್ತ್ರ ಅಂತ ಒಂದು ಕಡೆ ಗಾಂಧೀಜಿ ಹೇಳಿದಾಗ ಅವರು ಅದನ್ನು ಒಪ್ಪುವುದಿಲ್ಲ. ಈ ರೀತಿ ಬಹಳ ಭಿನ್ನಾಭಿಪ್ರಾಯಗಳು ಕೂಡ ಅವರ ನಡುವೆ ಇತ್ತು. ಮೊದಲನೇದಾಗಿ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಿಸಿದಾಗೇನೆ ಗಾಂಧಿ ನನಗೆ ಅನಿಸುತ್ತೆ, ನನ್ನ ಅಭಿಪ್ರಾಯ, ಗಾಂಧೀಜಿ ಮತ್ತು ಗಾಂಧೀಜಿಯವರ ಪ್ರಾಮಾಣಿಕತೆಯನ್ನು ನಾವು ಪ್ರಶ್ನೆ ಮಾಡುವುದಿಲ್ಲ. ಗಾಂಧೀಜಿಗೆ ಜಾತಿ ವ್ಯವಸ್ಥೆ ಬಗ್ಗೆ ಇದ್ದ ಅವರ ಅಭಿಪ್ರಾಯ ಇದೆ ಅಲ್ಲ, ಅದರ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೆದಿದೆ. ವರ್ಣಾಶ್ರಮ ವ್ಯವಸ್ಥೆಯನ್ನು ಅವರು ಒಪ್ಪಿಕೊಂಡಿದ್ರು ಅವರು. ಆದರೆ ನನಗೆ ತಿಳಿದಾಗೆ ನೆಹರು ಅದನ್ನು ಒಪ್ಪಿಕೊಂಡಿರಲಿಲ್ಲ. ಅದರಿಂದಾಗಿ ಅವರಿಗೆ ನೀವು ಮೀಸಲಾತಿಯನ್ನಾಗಲಿ ಹಿಂದೂ ಕೋಡ್ ಬಿಲ್ಲನ್ನಾಗಲಿ ಅನುಷ್ಠಾನಕ್ಕೆ ತರಲಿ, ಅದು ಸೆಕ್ಯುಲರಿಸಂ ಬಗ್ಗೆ ಅಂತ ಒಂದು ದಿಟ್ಟ ನಿರ್ಧಾರವನ್ನು ಅವರಿಗೆ ತಗೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ. ನಾನು ಹೊಸ ಆರ್ಥಿಕ ನೀತಿ ಮತ್ತು ಕೋಮುವಾದ ಇದು ಹೇಗೆ ಬೆಳೆಯಿತು ಮತ್ತು ನೆಹರು ಅವರ ಆಲೋಚನೆ ಹೇಗಿತ್ತು ಎನ್ನುವುದನ್ನು ಸಂಕ್ಷಿಪ್ತವಾಗಿ ಪೀಠಿಕೆಗಾಗಿ ಇದನ್ನು ಹೇಳ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಇತ್ತೀಚೆಗೆ Jawaharlal Nehru ಅವರ ವ್ಯಕ್ತಿತ್ವವನ್ನು ಮಂಕುಗೊಳಿಸುವ ಉದ್ದೇಶದಿಂದಲೇ ಅಂತ ನಾನು ಹೇಳ್ತೇನೆ. ಇನ್ನೊಬ್ಬ ನಾಯಕನನ್ನ ನೀವು ಕೂಡ ಫೋಟೋ ಹಾಕಿದ್ರಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಇವರನ್ನ ಎತ್ತಿ ಕಟ್ಟುವ ಒಂದು ಪ್ರಯತ್ನ ನಡೀತಾ ಇದೆ. ಪಟೇಲ್ ಅವರು ಮಹಾನ್ ದೇಶ ಪ್ರೇಮಿಯಾಗಿದ್ದರು, ಅವರು ಕೋಮುವಾದಿ ಆಗಿರಲಿಲ್ಲ. ಆದರೆ ಕೆಲವು ವಿಚಾರದಲ್ಲಿ ಅವರಿಗೆ ಭಿನ್ನಾಭಿಪ್ರಾಯ ಇತ್ತು. ಉದಾಹರಣೆಗೆ, ದೇಶ ವಿಭಜನೆ ನಡೆದಾಗ ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ನಡೀತಿರುವ ದೌರ್ಜನ್ಯವನ್ನು ಕಂಡಾಗ ಪಟೇಲ್ ಹೇಳಿದ್ರಂತೆ, ಇತಿಹಾಸದಲ್ಲಿ ಇದೆ ಅದು, ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನಾವು ಕೊಡಬೇಕು ಅಂತ. ಅದನ್ನು ಉತ್ತರ ಏನದನ್ನು ಡಿಫೈನ್ ಮಾಡದೇ ಇದ್ರು, ಭಾರತದಲ್ಲಿರುವ ಮುಸ್ಲಿಮರ ವಿರುದ್ಧನೂ ಕೂಡ ನಾವು ಈ ರೀತಿಯ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ಬೋದಾ ಎನ್ನುವುದು. ಆದರೆ ನೆಹರು ಅದನ್ನು ಒಪ್ಪಿರಲಿಲ್ಲ. ನಾವು ನಮ್ಮನ್ನು ಅರ್ಪಿಸಿಕೊಂಡ ಸೆಕ್ಯುಲರ್ ವಾದಕ್ಕೆ ಭಂಗ ತರುವಂತ ಯಾವುದೇ ಕೆಲಸವನ್ನು ನಾವು ಮಾಡೋದಿಲ್ಲ, ಮಾಡಬಾರದು. ನೀವು 1949ರಲ್ಲಿ ಕಾಂಗ್ರೆಸ್ ಸೋಷಲಿಸ್ಟ್ ಪಾರ್ಟಿ ಮುಚ್ಚುವುದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಲಪಂಥೀಯರು ಕಾಂಗ್ರೆಸ್ನ ಒಳಗಡೆ ನುಸುಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನು ತಡೆದು ನಿಲ್ಲಿಸಿದವರು ನೆಹರು. ಇಲ್ಲದಿದ್ರೆ ಕಾಂಗ್ರೆಸ್ ಪಾರ್ಟಿ ಕೂಡ ಒಂದು ಕಮ್ಯುನಲ್ ಪಾರ್ಟಿ ಆಗ್ತಾ ಇತ್ತು. ಈಗ ಬಹಳ ಸೆಕ್ಯುಲರ್ ಪಾರ್ಟಿ ಅಂತ ಹೇಳೋದು ಕಷ್ಟ. ಆದರೆ ಅಭಿಪ್ರಾಯ ಭಿನ್ನಾಭಿಪ್ರಾಯಗಳಿದೆ. ಆದರೆ ಒಟ್ಟು ಅದರ ಐಡಿಯಾಲಜಿ ಏನಿದೆ ಅದು ಸೆಕ್ಯುಲರ್ ಆಗಿದೆ. ಅದರ ಅನುಷ್ಠಾನದಲ್ಲಿ ವ್ಯತ್ಯಾಸಗಳನ್ನು ನಾವು ಹುಡುಕ್ಬೋದು. ಅದರಿಂದ ಈ ಕೋಮುವಾದದ ವಿರುದ್ಧದ ನಿಮ್ಮ ಹೋರಾಟದಲ್ಲಿ ನೆಹರು ಚಿಂತನೆ ಕೂಡ ಒಂದು ದೊಡ್ಡ ಅಸ್ತ್ರ ಆಗ್ಬೋದು ಅಂತ. ಸಾಮಾಜಿಕ ನ್ಯಾಯಕ್ಕಾಗಿ ನಡೆಸುವ ಹೋರಾಟದಲ್ಲಿ ನೆಹರು ಚಿಂತನೆ ಕೂಡ ಒಂದು ಅಸ್ತ್ರ ಆಗ್ಬೋದು. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ನಾನು ನೆಹರು ಚಿಂತನೆಯನ್ನು ಸ್ವಲ್ಪ ಪೀಠಿಕೆಯಾಗಿ ಬಳಸಿ ನಾನು ಮುಂದೆ ಹೋಗುದಿದ್ರೆ, ನನಗೆ ಬಹಳ, ನಾನು ಇಡೀ ರಾಜ್ಯದಲ್ಲಿ ನನ್ನ ಬರವಣಿಗೆ ಪಕ್ಕಕ್ಕಿಟ್ಟು ನಾನು ಬಹಳ ಓಡಾಡ್ತೇನೆ. ಇಡೀ ರಾಜ್ಯದಲ್ಲಿ ಒಂದು ತಿಂಗಳಿಗೆ ಒಂದು 3-4 ಕಡೆಗೆ ಆದರೂ ಈ ರೀತಿಯ ಭಾಷಣಗಳನ್ನು ಮಾಡ್ತಾ ಇದ್ದೇನೆ. ನನಗೆ ಜನರ ನಾಡಿಮಿಡಿತ ಗೊತ್ತಾಗ್ತದೆ. ಕೋಮುವಾದವನ್ನು ಮತ್ತು ಈ ಕ್ರೋನಿ ಕ್ಯಾಪಿಟಲಿಸಮ್ ಆಗಿ ಬೆಳೆದ ಬಂಡವಾಳಶಾಹಿಯನ್ನು ಎದುರಿಸುವುದು ಎಷ್ಟು ಕಷ್ಟ ಎನ್ನುವುದು. ಇದು ಸಮಸ್ಯೆ ಏನಂದರೆ, ನೀವು ಕೋಮುವಾದ ಯಾರು ಇವತ್ತು ಬಿತ್ತಾ ಇದ್ದಾರೋ, ಬೆಳೆಸ್ತಾ ಇದ್ದಾರೋ, ನೀವು ಅದನ್ನು ಕೌಂಟರ್ ಮಾಡುವಾಗ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾಕೆಂದರೆ ಇದನ್ನ ಸಾಂಸ್ಕೃತಿಕ ರಾಷ್ಟ್ರೀಯತೆ ಅಂತ, ಕಲ್ಚರಲ್ ನ್ಯಾಷನಲಿಸಮ್ ಅಂತ ಒಂದು ಪಕ್ಷ ಹೇಳ್ತಾ ಇದೆ. ನೀವು ಅದರ ಬಗ್ಗೆ ಮಾತಾಡಿದಾಗ ಇದ್ದಕ್ಕಿದ್ದಾಗ ನಾನು ಹಾಗೆ ಹೇಳಿದಾಗೆ ಒಂದು ಹಿಂದೂ ಮತ್ತು ಮುಸ್ಲಿಮರು ಡಿವೈಡ್ ಆಗ್ಬಿಡ್ತಾರೆ. ನೀವು ದೊಡ್ಡ ಮುಸ್ಲಿಂ ಭೂತವನ್ನು ಎದುರು ತಂದಿಟ್ಟು ಯಾರೋ ಎಲ್ಲೋ ಭಯೋತ್ಪಾದಕರು ಮಾಡಿದ್ದನ್ನ ಮತ್ತೊಂದು ಮಾಡಿದ್ದನ್ನ ಎದುರಿಗಿಟ್ಟು ನೋಡಿ ಇವರಿಂದ ನಿಮಗೆ ಥ್ರೆಟ್ ಇದೆ ಅಂತ ಒಂದು ಹೇಳ್ತಾನೆ ಸಮಾಜವನ್ನು ಒಡೆಯುವ ಕೆಲಸ, ಕೋಮುವಾದವನ್ನು ಬೆಳೆಸುವ ಪ್ರಯತ್ನ ನಡೀತಾ ಇದೆ. ಅದರಿಂದ ಇದನ್ನು ನಾನು ಅದರ ಮುಂದೆ ಬೇಕಾದ್ರೆ ಹೇಳ್ತೇನೆ. ಒಂದು ಇದಕ್ಕೆ ವಿರುದ್ಧವಾಗಿ ಒಂದು ಕಲ್ಚರಲ್ ಪಾಲಿಟಿಕ್ಸ್ ಏನಿದೆ, ಸಾಂಸ್ಕೃತಿಕ ರಾಜಕಾರಣ, ಇದನ್ನು ನಾವು ಬೆಳೆಸಬೇಕಾಗಿದೆ, ಇದನ್ನು ನಡೆಸಬೇಕಾಗಿದೆ. ಇನ್ನೊಂದು, ನೀವು ಬಂಡವಾಳಶಾಹಿ ಏನಿದೆ, ಹೊಸ ಆರ್ಥಿಕ ನೀತಿಯ ಒಂದು ಕುರೂಪ, ಒಂದು ಅಗ್ಲಿ ಸೈಡ್ ಏನಿದೆ, ಕ್ರೋನಿ ಕ್ಯಾಪಿಟಲಿಸಂ, ಇದನ್ನು ಕೂಡ ಎದುರಿಸುವುದು ಬಹಳ ಕಷ್ಟ. ನಮ್ಮ ಬಹಳಷ್ಟು ಯುವಕರು ಇದರಿಂದ ಬಹಳ ದೊಡ್ಡ ಉದ್ಯೋಗದ ಸುರಿಮಳೆ ಆಗ್ತಾ ಇದೆ ಅಂತೇಳಿ, ಉದ್ಯೋಗ ಬೇಡವಾ, ಕೈಗಾರಿಕೆ ಬೇಡವಾ, ನೀವು ನೋಡಿ, ಈ ಸರ್ಕಾರಿ ಸ್ವಾಮ್ಯದ ಬಹಳಷ್ಟು ಉದ್ಯಮಗಳನ್ನು ಸ್ಥಾಪಿಸಿದವರು ನೆಹರು. ಕರ್ನಾಟಕದಲ್ಲಿ ಬೆಂಗಳೂರು ನೋಡಿದರೆ ಒಂದು ದೊಡ್ಡ ಸಾರ್ವಜನಿಕ ಉದ್ಯಮಗಳ ರಾಜಧಾನಿಯಾಗಿತ್ತು. ಇವತ್ತು ಎಲ್ಲ ಮುಚ್ಚಿ ಹೋಗಿದೆ. ಮುಚ್ಚಿ ಹೋಗುವಾಗ ಏನು ಹೇಳಿದ್ರು? ಸಾರ್ವಜನಿಕ ಉದ್ಯಮಿಗಳನ್ನು ಸಮರ್ಥನೆ ಮಾಡುವವರು ಏನು ಹೇಳಿದ್ರು ಅಂದ್ರೆ ಅದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತ. ಅದರಿಂದ ಉದ್ಯೋಗ ನಷ್ಟ ಆಗಿರ್ಬೋದು, ಅದರ ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತ. ಇವತ್ತು ಖಾಸಗಿ ರಂಗದಲ್ಲಿ ಬೆಳೀತಾ ಇರೋದು ನೋಡಿದ್ರೆ ಅವರು ಹೇಳಿದ್ದದೆ ಉದ್ಯೋಗ ಸೃಷ್ಟಿಯಾಗಿದೆ. ಎಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ? ಸರ್ಕಾರದ ಪೋಷಣೆಯನ್ನು ಇಲ್ಲದೆ ಬೆಳೆದ ಎಷ್ಟು ಖಾಸಗಿ ಉದ್ಯಮಗಳೇ. ನಾನು ಒಂದು ಸಣ್ಣ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೇನೆ. ನಮ್ಮಲ್ಲಿ ಬಹಳ ಮಾತಾಡ್ತಾರೆ ಇದರ ಬಗ್ಗೆ ಮಾತಾಡುವಾಗ. ಈ ರೈತರಿಗೆ ಬಹಳ ಸಬ್ಸಿಡಿ ಕೊಡ್ತಾರೆ ಇವರು ಅಂತ. ನೀವು ರೈತರಿಗೆ ಕೊಡುವ ಎಲ್ಲ ಬೀಜ, ಗೊಬ್ಬರ, ನರೇಗಾ ಎಲ್ಲ ಸೇರಿದ್ರೆ 2.5 ಲಕ್ಷ ಕೋಟಿ ರೂಪಾಯಿ ಸಬ್ಸಿಡಿ ಅವರಿಗೆ. ಇನ್ನೊಂದು ನಿಮ್ಮ ಗ್ಯಾಸ್ ಸಬ್ಸಿಡಿಗೆ ಒಂದು 45,000 ಕೋಟಿ ಸಬ್ಸಿಡಿ. ನೀವು ಕೈಗಾರಿಕೆಗಳಿಗೆ, ದೊಡ್ಡ ದೊಡ್ಡ ಉದ್ಯಮಗಳಿಗೆ ಕೊಟ್ಟ ಟ್ಯಾಕ್ಸ್ ಹಾಲಿಡೇಗಳು ಮತ್ತು ಟ್ಯಾಕ್ಸ್ ಕನ್ಸೆಷನ್ಗಳು 42 ಲಕ್ಷ ಕೋಟಿ ರೂಪಾಯಿ. 36, ಇದು ನಾನು ಹೇಳೋದು 2001ರಿಂದ 2011ರವರೆಗಿನ 10 ವರ್ಷಗಳಲ್ಲಿ 42 ಲಕ್ಷ ಕೋಟಿ ರೂಪಾಯಿ ಕೊಟ್ಟು. ಇದನ್ನ ನೀವು ಖಾಸಗಿ ರಂಗದಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ ಅಂತ ಹೇಳ್ತಿರಲ್ಲ, ಇವತ್ತು ನಿಮ್ಮ ಸ್ಟ್ಯಾಟಿಸ್ಟಿಕ್ಸ್ ಬೇರೆನೇ ಹೇಳುತ್ತೆ. ಇವತ್ತು ಎಷ್ಟು ಉದ್ಯೋಗ, ನೀವು ಹಳ್ಳಿಗಳಿಗೆ ಹೋದರೆ ಕೃಷಿಕರ ಸಂಖ್ಯೆ ಕಡಿಮೆ ಆಗಿದೆ, ಕೃಷಿ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಇದೆಲ್ಲ ನಾನು ಯಾಕೆ ಇದನ್ನೇ ಹೊಸ ಆರ್ಥಿಕ ನೀತಿಯ ಫಲ ಇದು. ಕೃಷಿಕರ ಸಂಖ್ಯೆ ಕಡಿಮೆ, ಕೃಷಿ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕೆಂದ್ರೆ ಭೂಮಿಯನ್ನು ಉದ್ಯಮಕ್ಕೆ ಕಳ್ಕೊಂಡವರು ಅವರು ಕೃಷಿ ಕಾರ್ಮಿಕರಾಗಿದ್ದಾರೆ. ಬಹಳಷ್ಟು ಮಂದಿ ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ವಲಸೆ ಹೋದವರಾದ್ರೂ ಉದ್ಯೋಗ ಪಡೆದಿದ್ದಾರಾ? ಇಲ್ಲ. ಅವ್ರು ಎಲ್ಲಿ ಉದ್ಯೋಗ ಪಡೆದಿದ್ದಾರೆ? ಸರ್ವಿಸ್ ಸೆಕ್ಟರ್ ಅಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ ಅಂತ. ಸರ್ವಿಸ್ ಸೆಕ್ಟರ್ ಅಲ್ಲಿ ಕೂಡ ಉದ್ಯೋಗ ಕಡಿಮೆ ಆಗಿದೆ. ನಾನು ಬೇಕಾದ್ರೆ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೇನೆ ಅದಕ್ಕೆ.
ಎಲ್ಲಿದ್ದಾರೆ ಮತ್ತೆ ಅವರು? ಅವರು ಅಲ್ಲೂ ಕೂಡ ನಿರುದ್ಯೋಗಿಗಳಾಗಿ ಕಷ್ಟದ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ನೀವು ನೋಡಿ, ಕಡಿಮೆ ಸಂಬಳಕ್ಕಾಗಿ ದುಡಿತಾ ಇರುವರು. ಅದರಿಂದ ಈ ಯುವ ಜನಾಂಗದಲ್ಲಿ ಒಂದು ಭ್ರಮೆ ಏನಿತ್ತು, ಅದು ನಿಜವನ್ನು ನಿಧಾನವಾಗಿ ನಿರಸನ ಆಗ್ತಾ ಇದೆ. ಅಂದರೆ ಹೊಸ ಆರ್ಥಿಕ ನೀತಿಯಿಂದ.